ನಮಸ್ಕಾರ, ನಾನು ನಿಮ್ಮ lucky likesh yash. Guys, ಇವತ್ತು ಬೆಳಗ್ಗೆನೆ ಎಲ್ರಿಗೂ ಕೂಡ Good News. ನಿಮ್ಮ ಚಾನಲಲ್ಲಿ 50 ಸಬ್ಸ್ಕ್ರೈಬರ್ಸು, 500 ಅಲ್ಲ ಗೈಸ್, 50 ಸಬ್ಸ್ಕ್ರೈಬರ್ಸ್ನ ನಿಮ್ಮ ಚಾನಲ್ ಏನಾದರೂ ನೀವು ಕಂಪ್ಲೀಟ್ ಮಾಡಿತ್ತು ಅಂತಂದರೆ ನಿಮ್ಮೆಲ್ರಿಗೂ ಕೂಡ ಒಂದು ಫೀಚರ್ ಸಿಗ್ತದೆ. ಆ ಒಂದು ಫೀಚರು ಮುಂಚೆ 500 ಸಬ್ಸ್ಕ್ರೈಬರ್ಸ್ ಇರೋರ್ಗೆ ಮಾತ್ರ ಸಿಗ್ತಿತ್ತು. ಬಟ್ ಇವಾಗ ಕೇವಲ 50 ಸಬ್ಸ್ಕ್ರೈಬರ್ಸ್ ಇದ್ದರೆ ಸಾಕು, ನಿಮ್ಗೆ ಆ ಒಂದು ಫೀಚರ್ ಸಿಗುತ್ತೆ. ಅದೇನು ಫೀಚರು ಎಲ್ಲನೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಈ ಒಂದು ವಿಡಿಯೋಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ. ಈ ಒಂದು ವಿಡಿಯೋಗೆ 500 ಲೈಕ್ಸ್ನ ನೀವು ಕಂಪ್ಲೀಟ್ ಮಾಡಿ ಗೈಸ್. ಓಕೆ, ಸೊ ನೋಡ್ತೀನಿ ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತ. ಸೊ ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗಾಯ್ಸ್, ನೀವು ಮುಂಚೆ ಎಲ್ಲ ನಿಮ್ಮ ಒಂದು ಚಾನಲಲ್ಲಿ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿತ್ತು ಅಂತಂದರೆ ನೀವು youtube ಲ್ಲಿ ಲೈವನ್ನು ಮಾಡ್ಬೋದಿತ್ತು. live ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ, youtube ಲ್ಲಿ ಕೆಲವರು ಯೂಟ್ಯೂಬರ್ಸ್ಗಳು live ಬಂದಿರ್ತಾರೆ, ಅವರು ಮಾತಾಡ್ತಾ ಇರ್ತಾರೆ, ನೀವು ಲೈವಲ್ಲಿ ಹೋಗಿ ಕಮೆಂಟ್ಸ್ ಮಾಡ್ತೀರಾ, ಆ ಕಮೆಂಟ್ಸ್ಗೆ ಅವ್ರು ರಿಪ್ಲೈ ಕೊಡ್ತಾರೆ. ಸೊ ಆ ಥರ ಲೈವನ್ನು ಯಾರಾದರೂ ಚಾನಲ್ ಇಟ್ಕೊಂಡಿರೋರು ಮಾಡಬೇಕು ಅಂತಂದರೆ ಮಿನಿಮಮ್ಮು 500 ಸಬ್ಸ್ಕ್ರೈಬರ್ಸ್ ಅವ್ರ ಚಾನಲಲ್ಲಿ ಕಂಪ್ಲೀಟ್ ಆಗಬೇಕಿತ್ತು, ಆಯಿತಾ? ಈಗ ಹೆಂಗೆ youtube ಲ್ಲಿ ದುಡ್ಡು ಮಾಡಬೇಕು ಅಂತಂದರೆ 1000 ಸಬ್ಸ್ಕ್ರೈಬರ್ಸು, 4000 ಅವರ್ಸ್ ವಾಚ್ ಟೈಮ್ ಅಂತ ಏನು ರೂಲ್ಸ್ ಇದೆ, ಹಂಗೆ 500 ಸಬ್ಸ್ಕ್ರೈಬರ್ಸ್ ಇತ್ತು. ಬಟ್ ಇವಾಗ ಒಂದು Good News ಇದೆ. ಏನು ಅಂತಂದರೆ, ಇವಾಗ ನಿಮ್ಮ ಚಾನಲಲ್ಲಿ ಕೇವಲ 50 ಸಬ್ಸ್ಕ್ರೈಬರ್ಸ್ ಇದ್ದರೆ ಸಾಕು, ನೀವು youtube ಲ್ಲಿ ಲೈವನ್ನು ಮಾಡ್ಬೋದು, ಆಯಿತಾ? ಸೊ 50 ಸಬ್ಸ್ಕ್ರೈಬರ್ಸ್ನ ನೀವು ಯಾವತ್ತು ಕಂಪ್ಲೀಟ್ ಮಾಡ್ತೀರೋ ನಿಮಗೆ live ಆಪ್ಷನ್ ಸಿಗುತ್ತೆ. ಆವಾಗ ನೀವು ಲೈವನ್ನ ಆನ್ ಮಾಡಿಕೊಂಡು ನೀವು ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗಳ ಜೊತೆ ನೀವು ಲೈವನ್ನ ಮಾಡಿ ನೀವು ಮಾತಾಡ್ಬೋದು. ಇದು ಎಲ್ರಿಗೂ ಕೂಡ ಈ ಒಂದು update ಬಂದಿದೆ. ಸೊ ಎಲ್ರಿಗೂ ಕೂಡ I think ಈ ಒಂದು ಅಪ್ಡೇಟಿಂದ ತುಂಬ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ಒಂದು ಫೀಚರ್ನ ಉಪಯೋಗಿಸ್ಕೊಳ್ಳಿ, ಯಾಕೆಂತಂದರೆ ಇದರಿಂದನೇ ನಿಮಗೆ ವ್ಯೂಸು ಕೂಡ ಬರುತ್ತೆ, ಜೊತೆಗೆ ಇದರಿಂದನೂ ಕೂಡ ನೀವು ವಾಚ್ ಟೈಮ್ನ ಕಂಪ್ಲೀಟ್ ಮಾಡ್ಕೋಬೋದು live ಸ್ಟ್ರೀಮಿಂದ. ಸೊ ಹಾಗಾಗಿ ಎಲ್ರಿಗೂ ಕೂಡ ಶೇರ್ ಮಾಡಿ, ಈ ಒಂದು Good News ಎಲ್ರಿಗೂ ಕೂಡ ಗೊತ್ತಾಗಂಗೆ ಮಾಡಿ. ಎಲ್ಲರೂ ಕೂಡ ಇನ್ನೂ 500 ಸಬ್ಸ್ಕ್ರೈಬರ್ಸ್ ಅಂತ ಅನ್ಕೊಂಡಿರ್ತಾರೆ. ಸೊ ಅವ್ರಿಗೆ ಗೊತ್ತಾಯಿತು ಅಂತಂದರೆ ಸೊ ಅವರು ಕೂಡ ಚಾನಲ್ ನಿಲ್ಲಿಸಿರೋರು ಕೂಡ ಚಾನಲ್ನ ಇವತ್ತಿಂದ ಶುರು ಮಾಡಿದ್ರು ಕೂಡ ಮಾಡ್ಬೋದು. ಸೊ ಹಾಗಾಗಿ ನನ್ನ ಕಡೆಯಿಂದ ಎಲ್ರಿಗೂ ಕೂಡ ಆಲ್ the best. ಈ ಒಂದು update ಬಂದಿದೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿಲ್ಲ ಅಂದವ್ರು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್, ಮಿಸ್ ಮಾಡ್ಕೋಬೇಡಿ. youtube ಚಾನಲ್ ಯಾರೆಲ್ಲ ಕ್ರಿಯೇಟ್ ಮಾಡಿಲ್ಲ, ವೀಡಿಯೋ ಮಾಡಿದ್ದೀನಿ ಹೊಸದಾಗಿ, ಆ ಒಂದು ವೀಡಿಯೋ ಸ್ಕ್ರೀನ್ ಮೇಲೆ ಬರುತ್ತೆ, ಕ್ಲಿಕ್ ಮಾಡಿ ನೋಡಿ. Love you all.